ಎಲ್ರಿಗೂ ಸ್ವಾಗತ. RBI Reserve Bank of ಇಂಡಿಯಾದಲ್ಲಿ ಆಫೀಸ್ ಅಟೆಂಡೆಂಟ್ ಹುದ್ದೆಯನ್ನು ಬಿಟ್ಟಿದ್ದಾರೆ. ಟೋಟಲ್ಲು 572 ಪೋಸ್ಟ್ ಇದೆ. ಇದಕ್ಕೆ ಸ್ಯಾಲ್ರಿ ಬಂದುಬಿಟ್ಟು 24,250 ರೂಪಾಯಿಂದ 53,550 ರೂಪಾಯಿವರೆಗಿದೆ. ಕ್ವಾಲಿಫಿಕೇಷನ್ 10ನೇ ತರಗತಿ ಪಾಸಾಗಿದ್ದರೆ ಸಾಕು, ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇದಕ್ಕೆ ಏಜ್ ಲಿಮಿಟು 18ರಿಂದ 25 ವರ್ಷ. ಏಜ್ ರಿಲ್ಯಾಕ್ಸೇಷನ್ನು SC, ST ಅಭ್ಯರ್ಥಿಗೆ 5 ವರ್ಷ, OBC ಅಭ್ಯರ್ಥಿಗೆ 28 ವರ್ಷ, ಹ್ಯಾಂಡಿಕ್ಯಾಪ್ಟ್ ಅಭ್ಯರ್ಥಿಗೆ 10 ವರ್ಷ. ಅಪ್ಲಿಕೇಶನ್ ಫೀಸ್ ಬಂದುಬಿಟ್ಟು SC, ST, PWD ಮತ್ತು ಎಕ್ಸ್ ಸರ್ವಿಸ್ಮ್ಯಾನ್ ಅಭ್ಯರ್ಥಿಗೆ 50 ವರ್ಷ. ಜನರಲ್ ಮತ್ತು OBC ಮತ್ತು EWS ಅಭ್ಯರ್ಥಿಗೆ 450 ರೂಪಾಯಿ ಇದೆ. ಸೆಲೆಕ್ಷನ್ ಪ್ರೊಸೆಸ್ಸು ಯಾವ ರೀತಿ ಇದೆ ಅಂದರೆ, ಇದಕ್ಕೆ ಆನ್ಲೈನ್ ಮುಖಾಂತರ ನೀವು ಎಕ್ಸಾಮನ್ನು ಬರೀಬೇಕಾಗುತ್ತೆ. ರೀಸನಿಂಗ್ ಎಬಿಲಿಟಿ 30 ಮಾರ್ಕ್ಸ್ಗೆ ಇರುತ್ತೆ. ಜನರಲ್ ಇಂಗ್ಲೀಷು 30 ಮಾರ್ಕ್ಸ್ಗೆ, ಜನರಲ್ ಅವೇರ್ನೆಸ್ಸು 30 ಮಾರ್ಕ್ಸ್ಗೆ, ನ್ಯೂಮೆರಿಕಲ್ ಎಬಿಲಿಟಿ 30 ಮಾರ್ಕ್ಸ್ಗೆ, ಟೋಟಲ್ಲು 120 ಮಾರ್ಕ್ಸ್ಗೆ ಎಕ್ಸಾಮಿನೇಷನ್ ಇರುತ್ತೆ. ಇದಕ್ಕೆ ಕಟಾಪು ನಾಲ್ಕನೇ ಒಂದು ಭಾಗ ಇರುತ್ತೆ. ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೀವು ಹೋಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಇದೇ ಥರ ವಿಡಿಯೋಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಧನ್ಯವಾದಗಳು.